ಅಧ್ಯಕ್ಷ ಪುಟಿನ್ ರಹಸ್ಯ ನಿವಾಸದ ಮೇಲೆ ಡ್ರೋನ್ ದಾಳಿ ನಡೆದಿದ್ದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ದಾಳಿಯನ್ನ ಉಕ್ರೇನ್ ಮಾಡಿದೆ ಅಂತ ರಷ್ಯಾ ಆರೋಪ ಮಾಡಿತ್ತು. ಈ ಕುರಿತ ವಿಡಿಯೋ ಈಗ ರಷ್ಯಾ ಬಿಡುಗಡೆ ಮಾಡಿದೆ. ಈ ದಾಳಿಯನ್ನ ಮಾಡಿದ್ದೇ ಉಕ್ರೇನ್ ಅಂತ ರಷ್ಯಾ ಆರೋಪ ಮಾಡಿತ್ತು. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ವಿಡಿಯೋ ಬಿಡುಗಡೆ ಮಾಡಿದೆ ರಷ್ಯಾ. ದಾಳಿಗೆ ಪ್ರತೀಕಾರ ತೀರಿಸಿಕೊಳ್ಳೋದಾಗಿಯೂ ಕೂಡ ರಷ್ಯಾ ಪ್ರತಿಜ್ಞೆ ಮಾಡಿದೆ. ಪುಟಿನ್ ನಿವಾಸದ ಮೇಲಿನ ದಾಳಿಗೆ ಸಾಕ್ಷಿಯಾಗಿ ಒಂದು ವಿಡಿಯೋ ರಿಲೀಸ್ ಮಾಡಲಾಗಿದೆ. ರಷ್ಯಾದ ರಕ್ಷಣಾ ಸಚಿವಾಲಯ ಈ ವಿಡಿಯೋ ಬಿಡುಗಡೆ ಮಾಡಿದೆ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ಪುಟಿನ್ ಅವರು ಒಂದು ರಹಸ್ಯ ಮನೆಯಲ್ಲಿ ವಾಸ ಮಾಡ್ತಾ ಇದ್ರು. ಅಂದ್ರೆ ಎಲ್ಲಿ ವಾಸ ಮಾಡ್ತಾ ಇದ್ದಾರೆ ಅನ್ನುವಂತಹ ವಿಚಾರ ಅಧಿಕೃತವಾಗಿ ಯಾರಿಗೂ ಗೊತ್ತಿರಲಿಲ್ಲ. ಆದರೆ ಅದೇ ಅಧಿಕೃತ ನಿವಾಸದ ಮೇಲೆ ದಾಳಿಯಾಗಿದೆ ಅನ್ನೋ ಮಾಹಿತಿಗಳು ಹೊರಬಂದಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ರಷ್ಯಾ ಗಂಭೀರವಾಗಿ ಆರೋಪ ಮಾಡಿತ್ತು. ಈ ದಾಳಿ ಮಾಡಿದ್ದೇ ಉಕ್ರೇನ್ ಅಂತ ಹೇಳಿತ್ತು. ಇದನ್ನ ಉಕ್ರೇನ್ ಕೂಡ ತಳ್ಳಿ ಹಾಕಿತ್ತು. ಮತ್ತೆ ಉಕ್ರೇನ್ ಮೇಲೆ ದಾಳಿ ಮಾಡೋದಕ್ಕೆ ರಷ್ಯಾ ಈ ರೀತಿ ಸುಳ್ಳು ಹೇಳ್ತಾ ಇದೆಯಾ ಅಂತ ಹೇಳಿತ್ತು. ಆದರೆ ಡ್ರೋನ್ಗಳು ಬಂದು ದಾಳಿ ಮಾಡಿರುವಂಥದ್ದನ್ನು ಈಗ ರಷ್ಯಾ ವಿಡಿಯೋ ಮೂಲಕ ಅದನ್ನು ಸಾಬೀತುಪಡಿಸ್ತಾ ಇದೆ. ದಾಳಿ ಮಾಡಿದ್ದು ಉಕ್ರೇನ್ ಅಂತ ಹೇಳ್ತಾ ಇದೆ. ಇನ್ನು ಏನಿದು ಆರೋಪ ಪ್ರತ್ಯಾರೋಪ? ಪುಟಿನ್ ಮನೆ ಮನೆ ಮೇಲೆ ಉಕ್ರೇನ್ ತೊಂಬತ್ತೊಂದು ಡ್ರೋನ್ಗಳನ್ನು ಬಳಕೆ ಮಾಡಿ ದಾಳಿ ಮಾಡೋದಕ್ಕೆ ಯತ್ನ ಮಾಡಿದೆ ಅಂತ ಹೇಳಲಾಗ್ತಾ ಇತ್ತು. ಎಲ್ಲ ಡ್ರೋನ್ಗಳನ್ನು ನಾಶಪಡಿಸಿದೀವಿ ಅಂತ ರಷ್ಯಾ ಹೇಳ್ಕೊಂಡಿತ್ತು. ಆದರೆ ಉಕ್ರೇನ್ ಇದನ್ನ ಸುಳ್ಳು ಅಂತ ಹೇಳಿತ್ತು, ಸರಾಸಗಟವಾಗಿ ತಿರಸ್ಕಾರ ಮಾಡಿತ್ತು.